ಟಾಸ್ಕ್ ಅಲ್ಲ. ಸೊ ಈ ದಿನ ಎಲ್ಲರೂ ಕೂಡ ಚೆನ್ನಾಗಿ ಈ ಒಂದು ಟಾಪಿಕ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಏನು ಪಟ್ಟಿ ಮಾಡಿದಿರೋ ಆ ವಸ್ತುಗಳನ್ನೆಲ್ಲ ಬರೆದ್ಬಿಟ್ಟು ಓದಿದ್ದೀರಾ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡೋಣ. ಓಕೆ ವಿದ್ಯಾರ್ಥಿಗಳೇ, ಈ ದಿನದ ಸಮಾಜ ವಿಜ್ಞಾನ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಅರ್ಥಶಾಸ್ತ್ರ, ಅರ್ಥಶಾಸ್ತ್ರದಲ್ಲಿ ಆರ್ಥಿಕ ಚಟುವಟಿಕೆಗಳು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಈ ದಿನ ತಿಳ್ಕೊಂಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಚಟುವಟಿಕೆಯನ್ನ ನಿಮ್ಮೆಲ್ಲರಿಗೂ ಕೂಡ ಕೊಡ್ತಾ ಇದ್ದೀನಿ. ಅದರಲ್ಲಿ ನಾವು ಒಂದು, ಎರಡು, ಮೂರು, ನಾಲ್ಕು, ಐದು ಗುಂಪುಗಳನ್ನ ವಿಂಗಡಣೆ ಮಾಡಲಾಗಿದೆ. ಆ ಚಟುವಟಿಕೆಯ ಹೆಸರು ಪ್ರತಿದಿನ ನೀವು ಅನುಭೋಗಿಸುವ ವಸ್ತುಗಳನ್ನ ಪಟ್ಟಿ ಮಾಡಿರಿ. ನೋಡಿ, ಈಗಾಗಲೇ ನಾವು ಹೇಳಿದ್ದೀವಿ ಅರ್ಥಶಾಸ್ತ್ರ ಅಂದ್ರೇನು, ಅದರ ಪಿತಾಮಹ ಯಾರು, ಕೌಟಿಲ್ಯ ಯಾರು, ಅವನು ಯಾವ ಗ್ರಂಥವನ್ನ ಬರೆದಿದ್ದಾನೆ. ಅರ್ಥಶಾಸ್ತ್ರ ಅಂದ್ರೆ ಮಾನವನ ಆರ್ಥಿಕ ಚಟುವಟಿಕೆಗಳನ್ನ ಅಧ್ಯಯನ ಮಾಡ್ತಕ್ಕಂತಹ ಶಾಸ್ತ್ರಕ್ಕೆ ನಾವು ಅರ್ಥಶಾಸ್ತ್ರ ಅಂತ ಹೇಳ್ತೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಒಂದು ಟಾಪಿಕ್ ಅರ್ಥಶಾಸ್ತ್ರದ ಮಹತ್ವ ಮತ್ತು ಆರ್ಥಿಕ ಚಟುವಟಿಕೆಗಳು. ಅರ್ಥಶಾಸ್ತ್ರದ ಮಹತ್ವಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಬ್ಯಾಕ್ ಗ್ರೌಂಡ್ ಅನ್ನ ನೋಡಿದ್ವಿ, ಹಿನ್ನೆಲೆಯನ್ನು ನೋಡಿದ್ವಿ. ಈ ದಿನ ಆರ್ಥಿಕ ಚಟುವಟಿಕೆಗಳು, ಆರ್ಥಿಕ ಚಟುವಟಿಕೆಗಳು ಅಲ್ಲಿ ನಾಲ್ಕು ಬರ್ತದೆ. ನಾಲ್ಕು ಚಟುವಟಿಕೆಗಳನ್ನು ಕೂಡ ನಿಮಗೆ ಪರಿಚಯ ಆಗಿದೆ. ಆ ನಾಲ್ಕು ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳು ಯಾರು ಹೇಳ್ತಾರೆ ಇನ್ನೊಂದ್ಸಾರಿ? ನಾಲ್ಕು ಆರ್ಥಿಕ ಚಟುವಟಿಕೆಗಳು ವರ್ಗೀಕರಣ ಮಾಡಿದ್ವಲ್ಲ. ಎಸ್,
ಉತ್ಪಾದನೆ ಚಟುವಟಿಕೆ, ಅನುಭೋಗಿ ಚಟುವಟಿಕೆ, ವಿತರಣಾ ಚಟುವಟಿಕೆ, ವಿನಿಮಯ ಚಟುವಟಿಕೆ.
ಗುಡ್, ಹಾ, ವೆರಿ ಗುಡ್, ಸಿಡೌನ್. ನೋಡಿ, ಉತ್ಪಾದಕ, ಅನುಭೋಗಿ, ವಿನಿಮಯ ಮತ್ತೆ ಆ ವಿತರಣಾ ಚಟುವಟಿಕೆ.
ವಿತರಣೆ.
ಆರ್ಥಿಕ ಚಟುವಟಿಕೆಯಲ್ಲಿ ಪ್ರಮುಖವಾಗಿ ನಾಲ್ಕು ವರ್ಗೀಕರಣವನ್ನು ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾಹಿತಿಯನ್ನ ನೀಡ್ಬಿಟ್ಟು ಆ ಹೆಡ್ಲೈನ್ ಅನ್ನು ಕೂಡ ನಿಮಗೆ ಬರ್ಸಿದೆ. ಮುಂದಿನ ತರಗತಿಯಲ್ಲಿ ಅವುಗಳ ಬಗ್ಗೆ ನಾವು ನೋಡೋಣ. ಇವತ್ತಿನ ಒಂದು ಟಾಸ್ಕ್ ನಿಮಗೆ ಪ್ರತಿದಿನ ನೀವು ಅನುಭವಿಸುವ ವಸ್ತುಗಳನ್ನ ಪಟ್ಟಿ ಮಾಡಿರಿ. ನೋಡಿ, ಪ್ರತಿದಿನ ನಾನು ಈಗಾಗಲೇ ಹೇಳಿದ್ದೀನಿ, ಆರ್ಥಿಕ ಚಟುವಟಿಕೆ ಪ್ರತಿದಿನ ನಡೀತಾನೆ ಇರ್ತದೆ. ಈಗ ರೈತ ಹೊಲದಲ್ಲಿ ಉಳುಮೆ ಮಾಡ್ತಾನೆ, ವೈದ್ಯ ಆಸ್ಪತ್ರೆಯಲ್ಲಿ ರೋಗಿಯನ್ನ ಅವರು ನೋಡ್ತಾರೆ, ಶಿಕ್ಷಕರು ಕೊಠಡಿಯಲ್ಲಿ ಪಾಠವನ್ನು ನಿರ್ವಹಣೆ ಮಾಡ್ತಾರೆ, ಕಾರ್ಮಿಕರು ಕೈಗಾರಿಕೆಗಳಲ್ಲಿ ದುಡಿತಾರೆ. ನೋಡಿ, ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯ ಚಟುವಟಿಕೆ. ನೋಡಿ, ನಾವು ಯಾವುದೇ ಚಟುವಟಿಕೆ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಅಲ್ಲಿ ಆರ್ಥಿಕ ಅಂಶ ಅಡಗಿರ್ತದೆ. ನಾವು ಯಾವುದೇ ಒಂದು ಚಟುವಟಿಕೆಯನ್ನು ಮಾಡಬೇಕು ಅಂದ್ರೆ ಅಲ್ಲಿ ಹಣ ಗಳಿಸ್ತಕ್ಕಂಥದ್ದು. ನೋಡೋಣ, ಈಗ ಇವತ್ತು ಐದು ಗುಂಪುಗಳು ಯಾವ್ಯಾವ ಅಂತ ಓದ್ತೀನಿ. ಕುವೆಂಪು ಗುಂಪು, ಅನಿತಾ ಲೀಡರು, ಸಂಗೊಳ್ಳಿ ರಾಯಣ್ಣ Nagaratna leader, Kittur Rani Chennamma Supreetha Sampreetha leader, Kanakadasa Lavanya leader, ನಂತರ doctor B R Ambedkar Mahantesha leader. ನೋಡಿ, ಇವರಿಗೆ ಇವತ್ತಿನ ಒಂದು ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಚಟುವಟಿಕೆಯನ್ನ ಕೊಡಲಾಗಿದೆ. ಆ ಚಟುವಟಿಕೆಯನ್ನ ನೀವು ಸುಂದರವಾಗಿ ಪ್ರತಿನಿತ್ಯ ನೀವು ಬಳಸ್ತಕ್ಕಂತಹ ವಸ್ತುಗಳನ್ನ ಪಟ್ಟಿ ಮಾಡಬೇಕು, ನೀಟಾಗಿ ದುಂಡು ಬರಿಬೇಕು. ಅದಾದ ನಂತರ ನೀವು ಗುಂಪು ವೈಸ್ ಬಂದ್ಬಿಟ್ಟು ಅವುಗಳನ್ನ ಓದ್ಬೇಕು. ಓದ್ಬಿಟ್ಟು ಯಾವ ರೀತಿ ಅವುಗಳನ್ನ ನೀವು ಮನೆಯಲ್ಲಿ ಬಳಕೆ ಮಾಡ್ಕೊಳ್ತೀರಾ ಅನ್ನೋದ್ರ ಬಗ್ಗೆನೂ ಕೂಡ ಇಲ್ಲಿ ತರಗತಿಗೆ ನೀವು ತಿಳಿಸ್ಬೇಕು. ಎಸ್, ಈಗ ನಿಮ್ಮ ಚಟುವಟಿಕೆ ಪ್ರಾರಂಭವಾಗಿದೆ. ನೀವೆಲ್ಲರೂ ಕೂಡ ದಿನನಿತ್ಯ ಬಳಸ್ತಕ್ಕಂಥ ಅಗತ್ಯ ವಸ್ತುಗಳನ್ನ ಪಟ್ಟಿ ಮಾಡಿ. ಸೌಂಡ್ ಮಾಡಂಗಿಲ್ಲ. ಲೀಡರ್ಸು ಮೆಲು ಧ್ವನಿಯಲ್ಲಿ ಮಾತಾಡ್ಕೊಂಡ್ಬಿಟ್ಟು ಪಟ್ಟಿಯನ್ನ ಮಾಡಬೇಕು. ಜೋರ ಮಾತಾಡಂಗಿಲ್ಲ, ಮೆಲು ಧ್ವನಿಯಲ್ಲಿ ಮಾತಾಡ್ಕೋಬೇಕು ಲೀಡರು. ಮತ್ತೆ ನಿಮ್ದು ಗುಂಪು. ಹ್ಮ್ ಸೌಂಡ್ ಮಾಡಬಾರ್ದು. ಎಸ್, ನಿಮಿಷ ಕೊಡು.
ಗುರೆ.
ನೀರು ಕೊಡು. Very good. ಹ್ಮ್ time ಓಡ್ತಾ ಇದೆ, ಸೌಂಡ್ ಮಾಡಬಾರ್ದು ಲೀಡರ್ಸ್ಗಳು.
ಲೀಡರ್ಸ್ಗಳು ಆದ ತಕ್ಷಣ ನನಗೆ ಕೈ ಎತ್ತಬೇಕು. ಕುವೆಂಪು ಟೀಮು ಆಗಿದೆಯಾ? ಹಾ. ಸಂಗೊಳ್ಳಿ ರಾಯಣ್ಣ ಕೈ ಎತ್ತಬೇಕಷ್ಟೇ. Kittur Rani Chennamma, Kanakadasa team,
No sir.
Doctor B R Ambedkar team. ನೋಡಿ, ಜಸ್ಟ್ ಇನ್ನ ಐದು ನಿಮಿಷ ಕೊಡ್ತೀನಿ. ಆ ಐದು ನಿಮಿಷದೊಳಗೆ ಎಲ್ಲ ಮುಗಿಬೇಕು. ಸೌಂಡ್ ಮಾಡಬಾರ್ದು. ಕುತ್ಕ. ಸೌಂಡ್ ಮಾಡಂಗಿಲ್ಲ. Yes, time is over. Listen, all of you listen here. All group leaders, listen.
Group number one, Kuvempu team, Anita, come on the dais. ನೋಡಿ, others students keep silence and listen. ಇದು ಟಾಪಿಕ್ ಓದಿ.
ಪ್ರತಿದಿನ ನಾ ನೀವು ಅನುಭೋಗಿಸುವ ವಸ್ತುಗಳನ್ನು ಪಟ್ಟಿ ಮಾಡಿರಿ. ನಮ್ಮದು ಒಂದನೇ ಲೀಡ್. ಐದು ಗುಂಪುಗಳನ್ನಾಗಿ ವರ್ಗಿಸಿದ್ದಾರೆ ಸರ್. ಒಂದೇದು ನಮ್ಮದೇ ಲೀಡ್.
ಹ್ಮ್ yes
ವಸ್ತುಗಳು. ನಾವು ದಿನನಿತ್ಯ ಉಪಯೋಗಿಸುವ ವಸ್ತುಗಳು: ಪೆನ್ನು, ಪುಸ್ತಕ, ಕಂಪಾಸ್, ಚಾಪೀಸ್, ಡೆಸ್ಕ್, ಸ್ಕೇಲ್, ನೀರು, ಆಹಾರ, ಬಟ್ಟೆ, ರಬ್ಬರ್ ಮೆಂಡರ್, ಚಾ ಕನ್ನಡಕ, ವಾಚ್, ಗಡಿಯಾರ, ಕಟ್ಟಿಗೆ, ಬ್ರಷ್, ಕೋಲ್ಗೇಟ್, ಬಾಚಣಿಗೆ, ಕಿವಿಓಲೆ, ಸರ, ಚಹಾ ಡಬ್ಬಿ, ಚಕ್ಕುಲಿ, ಕೋಲು, ಡಸ್ಟರ್, ಲಂಚ್ ಬಾಕ್ಸ್, ಕೈವಸ್ತ್ರ, ಸ್ಟೆಪ್ಲರ್, ಮೊಟ್ಟೆ, ಹಾಲು, ಹಣ್ಣ ಹಣ್ ಹಣ, ಹೂವು, ಹಣ್ಣು, ತರಕಾರಿಗಳು, ಧಾನ್ಯಗಳು, ಅಡುಗೆ ಸಾಮಗ್ರಿಗಳು, ಚಂಬು, ತಲೆದಿಂಬು, ಚಾದರ್, ಚಾಪೆ, ಉಣ್ಣೆ ಬಟ್ಟೆ, ಎಣ್ಣೆ, ಕೊಡೆ, ಬಾಟಲ್, ಉಪ್ಪು, ಖಾರ, ಅಡುಗೆ ಎಣ್ಣೆ, ಫೋನ್, ಅಡಿಕೆ ಅಡಿಕೆ ಎಲೆ, ಕಿಲಿ, ಸುಣ್ಣ ಸುಣ್ಣ, ಕುಂಕುಮ, ಭಂಡಾರ, ವಿಭೂತಿ, ಬಣ್ಣಗಳು, ಕುರ್ಚಿ, ಟೇಬಲ್, ಕುರ್ಚಿಗೆ, ಕಿಟಕಿ, ಬಾಗಿಲು, ವಾಕ್ಮಾನ್, ಟಿವಿ, ದೂರವಾಣಿ ನಂಬರ್, ಟೋಪಿ, ಪ್ಲಾಸ್ಟಿಕ್ ಬಳೆ, ಕಾಲುಗೆಜ್ಜೆ, ಪಾಕೆಟ್, ಬಕೆಟ್, ಬುಟ್ಟೆ, ಪಾದರಕ್ಷೆಗಳು, ಚಿನ್ನ, ಬೆಳ್ಳಿ, ಬಂದೂಕು, ಮುಖಕ್ಕೆ ಹಚ್ಚುವ ಸಾಮಗ್ರಿಗಳು, ಚಾರ್ಜರ್, ರಬ್ಬರ್ ಬೆಂಡ್ ಬೆಂಡ್.
good. Next, group second, Sangolli Rayanna, Nagaratna.
ಸಮಾಜ ವಿಜ್ಞಾನ, ಅರ್ಥಶಾಸ್ತ್ರ. ಪ್ರತಿದಿನ ನೀವು ನೀವು ಅನು ಅನುಭೋಗಿಸುವ ವಸ್ತುಗಳನ್ನು ಪಟ್ಟಿ ಮಾಡಿರಿ. ಐದು ಗುಂಪು ಐದು ಗುಂಪುಗಳು. ಸಂಗೊಳ್ಳಿ ರಾಯಣ್ಣ, ನಾಗರತ್ನ ಲೀಡರ್. ಗುಂಪು: Sangolli Rayanna, Nagaratna, Chennamma, Tehseen, Jyothi, Guru.
Yes,
Pen, ಪುಸ್ತಕ, ಜಾಮಿಟ್ರಿ ಬಾಕ್ಸ್, ವಾಚ್, ಬಳಿ, ಬ್ಯಾಗ್, ಅಳತೆ ಪಟ್ಟೆ, ಶೂ, ಬಟ್ಟೆ, ಚೈನ್, ಕನ್ನಡಕ, ಕಪ್ಪು ಹಲಗೆ, ಮೇಜು, ಬಾಟಲ್, ನೀರು, ಆಹಾರ, ಫೋನು, ಟಿವಿ, ಕಂಪ್ಯೂಟರ್, ಕುರ್ಚಿ, ಹಣ, ಬಾಚಣಿಗೆ, ಓಲೆ, ದರ್ಪಣ, ಡಸ್ಟರ್, ಕೋಲು, ಬಿಂದಿ, ವಿಭೂತಿ, ಚಾಕ್ಪೀಸ್, ಕ್ಲಿಪ್ಬೋರ್ಡ್ ಕ್ಲಿಪ್ಬೋರ್ಡ್, ಟೋಪಿ, ಸಾಬೂನು, ಬ್ರಷ್, ಲೋಟ, ತಟ್ಟೆ, ಮೂಗುತಿ, ಚಮಚ, ಹಾಸಿಗೆ, ಸ್ವೆಟರ್, ಉಂಗುರ, ಆಟಿಕೆಗಳು, ಒಡವೆ, ಕ್ಲಿಪ್, ಡಬ್ಬಿ, ಕಿಲಿಕಾಯಿ, ಕಪಾಟ್, ಕಿಟಕಿ, fan, cooler, washing machine, makeup kit, ಲೆ ಸರ, ಕೊಡೆ, ಅಡುಗೆ ಅಡುಗೆ ಎಲೆ, ಬಣ್ಣ, ಕಟ್ಟಿಗೆ, ಚಿನ್ನ, ಬೆಳ್ಳಿ.
silence. Okay, next group Kittur Rani Chennamma. ನೀವೇನ್ ಮಾಡ್ಬೇಕು, ನನ್ನ ಗುಂಪು ಕಿತ್ತೂರಾಣಿ ಚೆನ್ನಮ್ಮ ಹೆಸರು ಮತ್ತು ಮೆಂಬರ್ಸ್ ಹೆಸರು ಹೇಳ್ಬಿಟ್ಟು ಇಂಪಾರ್ಟೆಂಟ್ ಥಿಂಗ್ಸ್ ಅನ್ನ ಓದ್ಬೇಕು.
ನಮ್ಮ ಗುರುಗಳು ಐದು ಗುಂಪುಗಳನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ನನ್ನ ಗುಂಪು ಕಿತ್ತೂರಾಣಿ ಚೆನ್ನಮ್ಮ. ನನ್ನ ಗುಂಪಿನಲ್ಲಿರುವ ವಿದ್ಯಾರ್ಥಿಗಳು ನಾಗರತ್ನ, ಅನ್ನಪೂರ್ಣ, ಅನುಷಾ, ದುರ್ಗಯ್ಯ. ನಾನು ನಾವು ದಿನನಿತ್ಯ ಬಳಸುವಂತಹ ವಸ್ತುಗಳು: ಪೆನ್, ಸ್ಕೇಲ್, ಜಾಮಿಟ್ರಿ ಬಾಕ್ಸ್, ಪುಸ್ತಕ, ರಬ್ಬರ್, ಯೂನಿಫಾರ್ಮ್, ಶೂ, ಬೆಂಚ್, ಬಟ್ಟೆಗಳು, ಮನೆ, ಅಡುಗೆ ಸಾಮಗ್ರಿಗಳು, ಇಸ್ತ್ರಿ ಪೆಟ್ಟಿಗೆ, fridge, washing machine, school bag, bottle, ಆಹಾರ, ಟೇಬಲ್, ಫ್ಯಾನ್, ಕುರ್ಚಿ, ನೀರು, ಗ್ಯಾಸ್, ಡಸ್ಟರ್, ಕೂಲರ್, ವಾಚ್, ಬಳೆ, T V, mobile, dustbin, school van, chalk piece, bike, rubber, ಗಡಿಯಾರ, ಪ್ಲಾಸ್ಟಿಕ್, ಚಿನ್ನ, ಬೆಳ್ಳಿ, ಹಣ್ಣುಗಳು, ಹಣ, ಧಾನ್ಯಗಳು, ಬ್ರಷ್, ಬಾಚಣಿಗೆ, ಕುಂಕುಮ, ಚಮಚ, ಡಬ್ಬಿ, ಬೀಗ ಬೀಗ ತಟ್ಟೆ.
Yes, okay. Next Kanakadasa. Limited limited ಹೇಳಿ.
ಸಮಾಜ ವಿಜ್ಞಾನ ಅರ್ಥಶಾಸ್ತ್ರ. ಪ್ರತಿದಿನ ನೀವು ಅನು ಉಪಯೋಗಿಸುವ ವಸ್ತುಗಳನ್ನು ಪಟ್ಟಿ ಮಾಡಿರಿ. ನಮ್ಮ ಶಿಕ್ಷಕರು ಕೊಠಡಿಯಲ್ಲಿ ಐದು ಗುಂಪುಗಳನ್ನಾಗಿ ವರ್ಗೀಕರಿಸಿದ್ದಾರೆ. ಅದರಲ್ಲಿ ನನ್ನದು ಕನಕದಾಸ ಟೀಮ್ ಆಗಿದೆ.
Yes.
Lavanya Hiremath leader, Rekha Tallalli, Ningamma Tallalli, Ramesh Tallalli, Basavaraj Gowdageri. ವಸ್ತುಗಳು: ಪೆನ್ನುಗಳು, ಪುಸ್ತಕಗಳು, ಜಾಮಿಟ್ರಿ ಬಾಕ್ಸ್, ಮನೆ, ಬಟ್ಟೆಗಳು, ಬಾಟಲ್, ಅಡುಗೆ ಸಾಮಗ್ರಿಗಳು, ಬಾಕ್ಸುಗಳು, ಕುರ್ಚಿ, ಚಾಕ್ಪೀಸ್ಗಳು, ಶಾಲೆ, ಹಣ, ಗಾಳಿ, ನೀರು, ಧಾನ್ಯಗಳು, ಬಳೆ, school bag, table, duster, mobile, bulb, ಕಟ್ಟಿಗೆ, ಡಸ್ಟ್ಬಿನ್, ಕೋಲು, ಪೊರಕೆ, ಬೋರ್ಡ್, ಕನ್ನಡಕ.
Yes, very good. Next team.
ಸಮಾಜ ವಿಜ್ಞಾನ ಅರ್ಥಶಾಸ್ತ್ರ.
ಪ್ರತಿದಿನ ನಾವು ಅನುಭೋಗಿಸುವ ವಸ್ತುಗಳನ್ನು ಪಟ್ಟಿ ಮಾಡಿರಿ. ಗುಂಪು leader doctor B R Ambedkar. Mahantesh leader, Megha Tallalli, Shivaraj Nerti, Ningaraj Shivabasannavar, Ramesh Gonal. ವಸ್ತುಗಳು: ಪೆನ್ನು, ರಬ್ಬರ್, ಪುಸ್ತಕ, ಸೀಸ, ಬ್ಯಾಗ್, ಅಳತೆ ಪಟ್ಟೆ, ಗಡಿಯಾರ, ಡಸ್ಟರ್, ಬಾಟಲ್, ಬೋರ್ಡ್, ಬೀಜ, ಗಾಳಿ, ಆಹಾರ, ಮೆಂಡರ್, ಹಣ, ನೀರು, ಬಳೆಗಳು, ಕನ್ನಡಕ, ಫ್ಯಾನ್ ಫ್ಯಾನ್ ಟಿವಿ, ಕಿಟಕಿ, ಕುರ್ಚಿ, ಟೇಬಲ್, ಕಂಪಾಸ್, ಮೊಬೈಲ್, ನೇಗಿಲು, ಕಲ್ಟಿವೇಟರ್, ವಾಚ್, ಪೇಪರ್, ಕೈವಸ್ತ್ರ, ಹಣ, ಹಣ್ಣು, ಹಾಲು, ಭಂಡಾರ, ಮೊಬೈಲ್, ಪಾದರಕ್ಷೆ, ಚಿನ್ನ, ಬೆಳ್ಳಿ, ಬುಟ್ಟಿ, ಬಕಿ ಬಕೀಟ್, ತರಕಾರಿ, ಕುರ್ಚಿ, ಕೊಡಲಿ, ಚಮಚ, ಡಬ್ಬಿ, ಕೂಲರ್, ಬಣ್ಣ, ಶೂ, ವಾಷಿಂಗ್ ಮಿಷನ್, ಪ್ಲಾಸ್ಟಿಕ್ ತಟ್ಟೆ, ಕುಂಕುಮ, ಅಡುಗೆ ಸಾಮಗ್ರಿಗಳು.
Yes, good. Yes, all group leaders, listen here. ಈ ದಿನದ ಚಟುವಟಿಕೆಯನ್ನ ನೀವೆಲ್ಲರೂ ಕೂಡ ಚೆನ್ನಾಗಿ ನಿರ್ವಹಣೆ ಮಾಡಿದ್ದೀರಾ. ಚಟುವಟಿಕೆ ನೇಮ್ ಈಗಾಗಲೇ ನಿಮಗೆ ಗೊತ್ತಿದೆ. ಪ್ರತಿದಿನ ನಾವು ಅನುಭೋಗ ಮಾಡ್ತಕ್ಕಂತಹ ವಸ್ತುಗಳು. ಈಗ ಅದರಲ್ಲಿ ಕೆಲವು ಕುಂಕುಮ, ವಿಭೂತಿ ನೋಡಿ, ಇವೇನು ಬೇಡ, ಗಾಳಿ, ನೀರು ಅವೆಲ್ಲ ಕೆಲವು ಸೇರಿಸ್ಬಿಟ್ಟಿದ್ದಾರೆ. ಥಿಂಗ್ಸು ಈಗ ಟಿವಿ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಪೆನ್ ಇರ್ಬೋದು, ಪುಸ್ತಕ ಇರ್ಬೋದು, ಕುರ್ಚಿ, ಟೇಬಲ್ಲು ಇತ್ಯಾದಿ. ಇವೆಲ್ಲ ನಿಸರ್ಗದತ್ತವಾಗಿ ಈಗ ನೀರು, ಗಾಳಿ, ಬೆಳಕು ಅವೆಲ್ಲ ಇದ್ರಲ್ಲಿ ಬೇಡ. ಒಟ್ಟು ನಾವೇನು ಪ್ರತಿದಿನ ಬಳಸ್ತಕ್ಕಂತಹ, ಅನುಭವಿಸ್ತಕ್ಕಂತಹ ವಸ್ತುಗಳನ್ನ ಪಟ್ಟಿ ಅಂದ್ರೆ.